ಶಂಭೋ ಮಹಾದೇವ ಸದಾ ಶಿವ. ಶಂಭೋ ಮಹಾದೇವ, ಶಂಭೋ ಮಹಾದೇವ, ಶಂಭೋ ಮಹಾದೇವ ಸದಾ ಶಿವ. ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ವೇದ ಪಾರಾಯಣ. ನಾರಾಯಣ ಹರಿ ನಾರಾಯಣ ಹರಿ ನಾರಾಯಣ ವೇದ ಪಾರಾಯಣ. ಶಂಭೋ ಮಹಾದೇವ ಶಂಭೋ ಮಹಾದೇವ ಶಂಭೋ ಮಹಾದೇವ ಸದಾ ಶಿವ. ಶಿವ ಶಂಭೋ ಮಹಾದೇವ.
ಹಲೋ, ಹಾಂ, DC madam, video conference. Okay madam, okay madam, ಈಗ ಬನ್ನಿ. ನೋಡಿ, ನನಗೆ ವಿಡಿಯೋ ಕಾನ್ಫರೆನ್ಸ್ ಇದೆ. ಈ ಫೈಲನ್ನು ಆಮೇಲೆ ಬಂದು ಚೆಕ್ ಮಾಡ್ತೀನಿ. Okay, bye.
ನನ್ನ ಅತ್ಯಮೂಲ್ಯವಾದ ಜೀವನವನ್ನ, I mean college ಜೀವನವನ್ನ ಸರ್ವನಾಶ ಮಾಡಿ.
ಅದ್ ಮತ್ತೆ ಲಾಸ್ ಆದ್ಮೇಲೆ ಗಂಡ ತಿರ್ಗಾಕ್ ಹೋಗ್ತಾರ, ಪ್ರಶ್ನೆ ಬೇರೆ ಇದೆ.
ಬಡ ಬಿಕಾರಿ ಸುಶಾಂತ್ ನಿಮ್ಮ ಬಗ್ಗೆ ಅಲ್ಲ ಸಲ್ಲದನ್ನ ಅಪಪ್ರಚಾರ ಮಾಡಿದ್ದೇ ಮಾಡಿದ್ದು.
ಸಂತೋಷ ಆಗ್ತಿದೆ ಗೊತ್ತಾ? ನೀವೊಬ್ರು ಪ್ರೊಫೆಸರ್ ಆಗಿ ನೂರಾರು ಮಕ್ಕಳಿಗೆ ಜ್ಞಾನ ನೀಡುವ ಶ್ರೀಮಂತರು, ಅದಲ್ಲದೆ ಗುಣವಂತರು. ನಿಮ್ಮಂತವ್ರನ್ನ ಪತಿಯಾಗಿ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿರ್ಬೇಕು.
ಹೌದು ಸೀತಾ, ನಮ್ಮಿಬ್ಬರ ಆಸೆಯಂತೆ ನಾವಿಬ್ಬರು ಸತಿಪತಿಗಳಾಗಿದ್ದೇವೆ. ಬಾಳೆಂಬ ಪಥದಲ್ಲಿ, ಒಲೆಯೆಂಬ ರಥದಲ್ಲಿ ನಾವಿಬ್ಬರು ಸೇರಿ ಕೂಡಿದ್ದೇವೆ ಅಲ್ವಾ?
ಹೌದು, ಹೀಗೆ ಒಮ್ಮೆ ಹಳೆದನ್ನೆಲ್ಲ ಮೆಲುಕಾಕಿ ನೋಡಿ. ನಾನು ಮೌನ ಗೌರಿ.
ಸೋಲು. ಈ ಆದಿರಾಜನಿಗೆ ಸೋಲು. ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆದಂತ ಈ ಆದಿರಾಜನಿಗೆ ಈ ಇಲೆಕ್ಷನ್ ನಲ್ಲಿ ಪ್ರಥಮ ಬಾರಿಗೆ ಸೋಲು. ಸತತ 3 ಇಲೆಕ್ಷನ್ ಅನ್ನ ಗೆದ್ದು.